ಹಾಯ್ ಗೆಳೆಯರೇ, ಈ ವಿಡಿಯೋದಾಗ ಒಂದು ಟ್ಯಾಕ್ಟ್ರು, ಒಂದು ಎರಡುಗಾಲ್ ಟಿಲ್ಲರು, ಎರಡು ಸೆಕೆಂಡ್ ಹ್ಯಾಂಡ್ ಮಾರಾಟಕ್ಕಿವೆ. ನಿಮ್ಗೆ ಎರಡು ಥರದ ಮಾಡಲ, ಫೈನಲ್ ರೇಟ ಮತ್ತು ಮಾಲಕರದ ಮೊಬೈಲ್ ನಂಬರ, ಟ್ಯಾಕ್ಟ್ರ್ ಎಷ್ಟು ಎಚ್ ಪಿ ಐತಿ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಟೈರ್ ಕಂಡೀಷನ್ ಅದಾವಿಲ್ಲೋ, engine with gear box condition ಐತಿಲ್ಲೋ, ಮತ್ತು ಟ್ಯಾಕ್ಟ್ರು ಪ್ಲಸ್ ಟೇಲರು ಯಾವ ಪಾಸಿಂಗ್ ಅದಾವ, ಟೇಲರ್ದು ಮಾಡಲ್ ಐತಿಲ್ಲೋ, ಪೇಪರ್ಸ್ ಅದಾವಿಲ್ಲೋ, ಈ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ನೀವು ಫೇಸ್ಬುಕ್ ಪೇಜ್ದಾಗ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಆಮೇಲೆ ವಿಡಿಯೋ ಪೂರ್ತಿ ನೋಡಿರಿ. ಮತ್ತು ಯೂಟ್ಯೂಬ್ದಾಗ ಯಾರೇ ವಿಡಿಯೋ ನೋಡ್ತಾ ಇದ್ದರೆ ಅಲ್ಲಿಯೂ ಕೂಡ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಟ್ಯಾಕ್ಟ್ರ್ ಯಾವುದಪ್ಪ ಅಂದ್ರೆ New Holland three six double zero dash two, ಆಮೇಲೆ ಒಂದು ಎರಡು ಗಾಲಿ ಟೇಲರ್, ಎರಡೂ ಮಾರಾಟಕ್ಕಿವೆ. ಟ್ಯಾಕ್ಟ್ರದ ಮಾಡಲ್ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಟ್ರಾಲಿದ ಎರಡು ಸಾವಿರದ ಇಪ್ಪತ್ತೈದು ಐತಿ. ಟ್ಯಾಕ್ಟ್ರು ವಿತ್ ಟ್ರಾಲಿ ಎರಡು ಕೆ ಇಪ್ಪತ್ತೆಂಟು ಪಾಸಿಂಗ್ ಅದಾವ. ಟ್ಯಾಕ್ಟ್ರಕ್ಕೆ ಹುಡ್ಡ ಗಿಡ್ಡ ಏನು, ಸಾರಿ, ಹುಡ್ಡ ಐತಿ, ಬಂಪರ್ ಗಿಂಪರ್ ಏನೂ ಹಾಕ್ಸಿಲ್ಲ, ಕಂಪ್ನಿ ಬಂಪರ್ ಐತಿ. ಮತ್ತು power steering, oil brake, oil clutch, double clutch ಬರ್ತಾವು. ಟೈರ್ ಕೇಶಿಂಗ್ ಕಂಡೀಷನ್ದಾವು ಮತ್ತು engine with gear box condition ಐತಿ. ಡೌಟ್ ಇತ್ತಂದ್ರೆ ಸ್ವಲ್ಪ ಮೇಸ್ತ್ರಿ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಟ್ರಾಲಿ ಕೂಡ ಪೇಪರ್ಸ್ ಅದಾವು, ಟ್ರಾಲಿ ಕೂಡ ಒಳ್ಳೇದೈತಿ. ಎರಡು ಕೂಡಿಸಿ ಫೈನಲ್ ರೇಟ ಏಳು ಲಕ್ಷದ ಅರವತ್ತು ಸಾವಿರ ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತು ಅಂದ್ರೆ ಈ ಟ್ಯಾಕ್ಟ್ರು ಪ್ಲಸ್ ಟೇಲರು ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರೆ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ.